ಗುಡ್ನಳ್ಳಿ ಗ್ರಾಮಸ್ಥರು, ಸಮಂಜೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ನನ್ನ ಎಲ್ಲ ಬಂಧು ವರ್ಗದವರು, ಹಿತೈಷಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ವಂದನೆ ಆಶೀರ್ವದಿಸಿದಂಥ ಜನತೆ ನಮಸ್ಕರಿಸುತ್ತಾ, ಒಂದು ಉತ್ತಮ ಗುಣಮಟ್ಟವಾದ ಸೇವೆ ಸಲ್ಲಿಸೋದಕ್ಕೆ ಈ ಲಕ್ಷ್ಮೀತಾ ಫ್ಯೂಯಲ್ಸ್ ಅನ್ನು ಆರಂಭಿಸಿದ್ದು, ಸಾರ್ವಜನಿಕರಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಲಕ್ಷ್ಮೀತಾ ಫ್ಯೂಯಲ್ಸ್ ಕಡೆಯಿಂದ ಎಲ್ಲ ಸೇವೆಗಳನ್ನು ಒದಗಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನನ್ನ ಹೆಸರು ಶಶಿಕುಮಾರ್.
ನಾನು ಶುಭಾಶಯಗಳನ್ನು ಹೇಳ್ತೇನೆ. ಜನರಿಗೆ ಒಳ್ಳೆ ಸೇವೆ ಮಾಡಲಿ, ಜೊತೆಗೆ ಜನರ ಸಹಕಾರ ಪಡ್ಕೊಳ್ಳಿ ಅಂತ ಆಶಿಸ್ತೇನೆ.
ಸ್ನೇಹಿತರಾದ ಶಶಿಕುಮಾರ್ ರೆಡ್ಡಿ ಅವರು ಲಕ್ಷ್ಮಿತಾ ಫ್ಯೂಲ್ಸ್ ಅಂತ ಪೆಟ್ರೋಲ್ ಬಂಕ್ ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆ, ನಮ್ಮ ಏಕ ಗುರು ಪುಣ್ಯವಾಣಿ ಮಾಲೀಕರಾದಂತಹ ಸಂಜಯ್ ಬೇದವರು, ನಮ್ಮ ಗುಡ್ನಳ್ಳಿ ಶ್ರೀನಿವಾಸ ರೆಡ್ಡಿ ಅಣ್ಣವರು ಮತ್ತು ನಮ್ಮ ಭಾಗದ ನಾಯಕರಾದಂತಹ ಬಿ ಗೋಪಾಲ್ ಸಾಹೇಬರು ಇವರೆಲ್ಲ ಬಂದು ಉದ್ಘಾಟನೆ ಮಾಡಿ ಇವತ್ತು ಈ ಒಂದು ಬಂಕ್ ಮುಖಾಂತರವಾಗಿ ಜನರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಲಿ ಅಂತ ಹೇಳಿ ಆ, ನಾನು ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ನಮ್ಮ ಎಸ್ ಬಿ I ಗ್ರೂಪ್ನ ಲಕ್ಷಿತಾ ಫ್ಯೂಲ್ಸ್ ಸಂಸ್ಥೆಯನ್ನು, ಪೆಟ್ರೋಲ್ ಬಂಕ್ ಅನ್ನು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ನಮ್ಮ ಶ- ಶಶಿಕುಮಾರ್ ಅವರು ಈ ದಿನ ನಮ್ಮ ಆನೇಕಲ್ ಮತ್ತು ಆ, ದ- ತಮಿಳುನಾಡು ಮುಖ್ಯ ರಸ್ತೆಯಲ್ಲಿ ಹೊಸದಾಗಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಚೆನ್ನಾಗಿ ಉತ್ತಮವಾಗಿ ವ್ಯಾಪಾರ ಆಗಿ ಅವರು ಅಭಿವೃದ್ಧಿ ಹೊಂದ್ಲಿ ಅಂತೇಳಿ ಈ ದಿನ ನಾನು ಆಶಿಸುತ್ತಾ, ಮುಂದೆನೂ ಸಹ ಇನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಲಿ, ಈ ಒಂದು ಪೆಟ್ರೋಲ್ ಬಂಕ್ ಒಳ್ಳೆ ವ್ಯಾಪಾರ ಆಗಿ ಅಭಿವೃದ್ಧಿ ಆಗ್ಲಿ ಅಂತೇಳಿ ಈ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಮ್ಮ ಆನೇಕಲ್ ಹೊಸೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಗುಡ್ನಳ್ಳಿ ಗ್ರಾಮದ ಸಮೀಪ ಇಲ್ಲೇ ಸ್ಥಳೀಯರಾದಂತಹ ಶಶಿರವರು ಜನರಿಗೆ ಅನುಕೂಲ ಆಗುವಂತಹ ಈ ಒಂದು ಪೆಟ್ರೋಲ್ ಬಂಕ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಈ ಭಾಗದಲ್ಲಿ ಓಡಾಡ್ತಕ್ಕಂತ ಈ ತಮಿಳುನಾಡ ಜನ, ಅಲ್ಲಿ ತಮಿಳುನಾಡಿನಲ್ಲಿ ರೇಟ್ ಜಾಸ್ತಿ ಇದೆ, ಆದ್ರಿಂದ ಇಲ್ಲಿ ಕಡಿಮೆ ದರದಲ್ಲಿ ಸಿಗೋದ್ರಿಂದ ಜನಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ. ಹಾಗೆ ಸ್ಥಳೀಯವಾಗಿ ನಾವು ಇಲ್ಲಿ ಅಕ್ಕಪಕ್ಕದ ಹಳ್ಳಿಗಳವರೆಗೂ ಕೂಡ ಆ, ನಮಗೆ ಹತ್ರದಲ್ಲೇ petrol bunk, H P petrol bunks ಇರೋ ಮಾಡಿರೋದ್ರಿಂದ ತುಂಬಾ ಅನುಕೂಲ ಆಗ್ತಾ ಇದೆ. ಅದರಿಂದ ಅವರಿಗೆ ಈ ಒಂದು ಪೆಟ್ರೋಲ್ ಬಂಕ್ ನ ಪ್ರಾರಂಭ ಮಾಡಿರೋದಕ್ಕೆ ಅವರಿಗೆ ಈ ಮುಖಾಂತರ ಶುಭ ಹಾರೈಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ.
ಈ ದಿನ ನಮ್ಮ ಆನೇಕಲ್ ಹೊಸೂರು ರೋಡ್ ಮುಖ್ಯಸ್ಥಲ್ಲಿ ಎಸ್ ಬಿ I Shashir ಅವರು ಹೊಸದಾಗಿ H P petrol bunk open ಮಾಡಿದ್ದಾರೆ. ಎಲ್ಲ ಒಳ್ಳೆ ಗ್ರಾಹಕರಿಗೆ ಆ, ಉತ್ತಮವಾಗಿ ಎಲ್ಲ ಪೆಟ್ರೋಲ್, ಡೀಸೆಲ್ ಮತ್ತೆ ಈ ಬಹಳ ಬಹಳ ಹೆಚ್ಚಾಗಿ ವೆಹಿಕಲ್ಸ್ ತುಂಬಾ ಹೆಚ್ಚಾಗಿ ಓಡಾಡೋದ್ರಿಂದ ಪೆಟ್ರೋಲ್ ಬಂಕ್ ನಮಗೂ ಹತ್ತಿರವಾಗಿ ಅನುಕೂಲ ಆಗಿದೆ. ಮತ್ತೆ ನಮ್ಮ ಎಸ್ ಬಿ I Shashi ಅವರಿಗೆ ಎಲ್ಲರ ಶುಭಾಶಯ ತಿಳಿಸ್ತೀನಿ.
ಆನೇಕಲ್ ತಾಲೂಕು ಹೊಸೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ನಾಯಕರು, ಸಮಾಜ ಸೇವಕರು ಆದಂತ ಎಸ್ ಬಿ ಶಶಿಕುಮಾರ್ ರೆಡ್ಡಿ ಅಣ್ಣವರು ಹೊಸದಾಗಿ ಎಚ್ ಪಿ ಪೆಟ್ರೋಲ್ ಬಂಕ್ ಅನ್ನ ಉದ್ಘಾಟನೆ ಮಾಡಿದ್ದಾರೆ ಈ ದಿನ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಜನ ಗಣ್ಯಾತಿ ಗಣ್ಯರೆಲ್ಲ ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈ ಬಂಕಲ್ಲಿ ಪೆಟ್ರೋಲು ಡೀಸೆಲ್ ದೊರೆಯುತ್ತದೆ. ಅತಿ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿಯಾಗಿ ಯಾರೇ ಗ್ರಾಹಕರು ಬಂದ್ರೆ ಕೂಡ ಇಲ್ಲಿ ಕೆಲಸ ಮಾಡೋಂತ ವರ್ಕರ್ಸು ಅವ್ರಿಗೆ ಬೆಲೆ ಕೊಟ್ಟು ಬಹಳ ಚೆನ್ನಾಗಿ ಗೌರವಯುತವಾಗಿ ಅವ್ರನ್ನ ಮಾತಾಡಿಸಿ ನೀಟಾಗಿ ಪೆಟ್ರೋಲ್ ಡೀಸೆಲ್ ನ ಕಳಿಸ್ತಾರೆ. ಶಶಿಯಣ್ಣವ್ರು ಇನ್ನೂ ಅತಿ ಹೆಚ್ಚಾಗಿ ಬೆಳೀಲಿ, ಚೆನ್ನಾಗಿ ಅವ್ರಿಗೆ ವ್ಯಾಪಾರ ಬಿಸ್ನೆಸ್ ಆಗ್ಲಿ ಅಂತೇಳಿ ಬಯಸ್ತಾ ಅವರು ಇನ್ನೂ ಚೆನ್ನಾಗಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಶುಭ ಕೊಡ್ತಾ ಇದ್ದೀನಿ ಶಶಿಯಣ್ಣವ್ರಿಗೆ.
ಏನು ಆ, ಗುಡ್ನಳ್ಳಿ ಗ್ರಾಮದ ಹೊಸೂರು ಮುಖ್ಯ ರಸ್ತೆಯಲ್ಲಿ ಇವತ್ತು ಸ್ನೇಹಿತರಾದಂತ ಶಶಿ ರೆಡ್ಡಿ ಅವರು ಇವತ್ತು ಪೆಟ್ರೋಲ್ ಬಂಕ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ಉತ್ತಮ ಸೇವೆ ಜನರಿಗೆ ಸಿಗಲಿ, ಎಲ್ಲ ಆ, ಉತ್ತಮ ಸೇವೆ ಸಿಗಲಿ ಅಂತೇಳಿ, ಅವರು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಶುಭ ಹಾರೈಸ್ತೇನೆ.
ಸಮಸ್ತ ನಾಗರಿಕ ಬಂಧುಗಳಿಗೆ ಮೊದಲಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಹೊಸೂರು ಮುಖ್ಯ ರಸ್ತೆಯಲ್ಲಿ ಜನಗಳಿಗೆ ತುಂಬ ಸಮಸ್ಯೆ ಇತ್ತು. ನಮ್ಮ ರಾಜಪ್ಪ ಅವರು, ನಮ್ಮ ಸ್ನೇಹಿತರ ಹಳೆಯವರು, ನಮ್ಮ ಬ ಶಶಿಕುಮಾರ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಆ ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಬಿಸ್ನೆಸ್ ಸಕ್ಸಸ್ ಆಗಲಿ. ನಮ್ಮ ಸಾರ್ವಜನಿಕರನ್ನು ಇಲ್ಲಿ ಒಳ್ಳೆ ರೀತಿಯಾದ ಅಳತೆ, ಕ್ವಾಲಿಟಿ ಎಲ್ಲ ಕೊಡ್ತಾ ಇದ್ದಾರೆ. ತಾವು ಸಾರ್ವಜನಿಕರು ಎಲ್ಲರೂ ಇದನ್ನು ಬಳಸ್ಕೋಬೇಕು. ಇದನ್ನು ನಮ್ಮ ತಾಲೂಕು ಹುಡುಗ ಎಲ್ಲರೂ ಇದನ್ನು ಬ- ಅಭಿವೃದ್ಧಿ ಮಾಡಿ ಈ ಪೆಟ್ರೋಲ್ ಬಂಕ್ ಇನ್ನೂ ಹೆಚ್ಚಿಗೆ ಬೆಳೀಬೇಕಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.